ಆಗು ನಮ್ಮ ಮುಸ್ಲಿಮ್ಗೆ, ಆದರೆ ಮಾತ್ರನೇ ನೀನು ಮದುವೆ ಆಗೋದು ಅಂತೇಳಿ. ಸೊ ನನ್ನ ಹತ್ರ ಈಗೆಲ್ಲ ಈ ರೀತಿ ಎಲ್ಲ ಅವ್ನು ನಡ್ಕೊಂಡಿದ್ದಾನೆ. ಆಮೇಲೆ ಅವನು ಇವಾಗ ಮದುವೆ ಆಗೋಕ್ಕೆ ಅವನು ಒಪ್ಕೊತಾ ಇಲ್ಲ, ಕನ್ವರ್ಟ್ ಆದರೆ ಮಾತ್ರ ಆಗೋದು ಅಂತೇಳಿ ಫೋರ್ಸ್ ಮಾಡ್ತಾ ಇದ್ದಾನೆ ನನಗೆ. ಅದು ನಾನು ಇವಾಗ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹ್ಯೂಮನ್ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಸ್ ಜಿ ಪಾಳ್ಯದಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ್ಯಂಡ್ ನನಗೆ ಯಾವ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ನನಗೆ ಇದಕ್ಕೆ ನ್ಯಾಯ ಕೊಡಿಸಿ. ಯಾಕಂದರೆ ನಾನು ನನ್ನದು ಏನು Religion ಇದೆ ಅದನ್ನು ಬಿಟ್ಟು ನಾನು ಬೇರೆದಕ್ಕೆ ಕನ್ವರ್ಟ್ ಆಗೋಕ್ಕೆ ರೆಡಿ ಇಲ್ಲ. ಇವಾಗ ನನಗೆ ಮೆಂಟಲಿ ಫಿಸಿಕಲಿ ಟಾರ್ಚರ್ ಮಾಡ್ತಿದ್ದಾರೆ. ಹಾಗೆ ನಿನ್ನೆ ಎಫ್ I R ಆದಮೇಲೆ ಎಫ್ I R ಕೊಡೋದಕ್ಕೆ ಅಂತ ಹೋಗಿರುವಾಗ ಒಂದು ಲಾಯರು ಅಬ್ದುಲ್ ಮಜೀದ್ ಅನ್ನೋರು ನನಗೆ ಮರ್ಡರ್ ಥ್ರೆಟನ್ ಕೊಟ್ಟಿದ್ದಾರೆ. ನೀನು ಕಂಪ್ಲೇಂಟ್ ವಾಪಸ್ ತಗೋ, ವಾಪಸ್ ತಗೊಳ್ಳಿಲ್ಲ ಅಂದರೆ ನಿನಗೆ ಮರ್ಡರ್ ಮಾಡ್ತೀನಿ. ಆ್ಯಂಡ್ ನಾನಂದೆ ಇಲ್ಲ, ನಾಳೆ ಕೌನ್ಸಿಲಿಂಗ್ ಇದೆ, ನೀವು ಬನ್ನಿ ಕೌನ್ಸಿಲಿಂಗಲ್ಲಿ ಮಾತಾಡೋಣ ಅನ್ನುವಾಗ ಯಾವುದೇ ಕಾರಣಕ್ಕೂ ಕೌನ್ಸಿಲಿಂಗ್ಗೆ ಬರಲ್ಲ, ನಾನು ಕೌನ್ಸಿಲಿಂಗ್ ಆಗಲ್ಲ, ನೀನು ನೀನು ಕಂಪ್ಲೇಂಟ್ ವಾಪಸ್ ತಗೋ, ತಗೊಳ್ಳಿಲ್ಲ ಅಂದರೆ ನಿನಗೆ ಮರ್ಡರ್ ಮಾಡ್ತೀನಿ ಅಂತೇಳಿ ಥ್ರೆಟನ್ ಮಾಡಿದ್ದಾರೆ. ಹಾಗೇನು ಹ್ಯೂಮನ್ ರೈಟ್ಸ್ ಅವ್ರು ಕೂಡ ನನ್ನ ಜೊತೆ ಇದ್ದರು, ಅವ್ರಿಗೂ ಕೂಡ ಧಮಕಿ ಹಾಕಿದ್ದಾರೆ, ನೀವು ಅವಳಿಗೆ ಸಪೋರ್ಟ್ ಮಾಡಿದರೆ ನಿಮ್ಮ ಮೇಲೂ ಕೂಡ ರಾಂಗ್ ಎಲಿಗೆನ್ಸ್ ಹಾಕಬೇಕಾಗತ್ತೆ ಅಂತ ಹೇಳಿ. ಸೊ ರಿಗಾರ್ಡಿಂಗ್ ಅವರು ಅಬ್ದುಲ್ ಅಜೀಮ್ ಲಾಯರ್ ಆ್ಯಂಡ್ ಇವನ್ ಅವ್ರದ್ದು ರಿಲೇಟಿವ್ಸು ಕೂಡ ಇದ್ದರು, ಅವ್ರಿಗೂ ನಾನು ಹೇಳಿದೆ ಇವ್ನು ಕನ್ವರ್ಟ್ ಆಗೋ ಅಂತ ನೀವೆಲ್ಲ ಫೋರ್ಸ್ ಮಾಡ್ತಿದ್ದೀರಾ, ಯಾಕೆ ಹೀಗೆ ಮಾಡ್ತಾಯಿದ್ದೀರಾ, ಮಾಗ ಮಾಡಬೇಡಿ ಅನ್ನುವಾಗ ಅವರೆಲ್ಲ ಬಂದುಬಿಟ್ಟು ನನ್ನ ಮೇಲೆ ಹೊಡೆಯೋದಕ್ಕೆ ಅಂತೆಲ್ಲ ಬಂದಿದ್ದರು. ನಾನು ಅದರಿಂದಾಗಿ ಪ್ಯಾನಿಕ್ ಅಟ್ಯಾಕ್ ಆಗಿ ನನಗೆ ಆನ್ಸೈಟಿ ಇರೋದ್ರಿಂದ ನಾನು ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಮೆಡಿಸನ್ ತೊಗೊಂಡು ಬಂದು ಇಮಿಡಿಯೇಟ್ಲಿ ಮತ್ತೆ ಹೋಗಿ ನಾನು ಇದು ಆರ್ಗುಡಿ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ ರಿಗಾರ್ಡಿಂಗ್ ಲಾಯರ್ ಮತ್ತು ಫ್ಯಾಮಿಲಿ. ನಿನ್ನೆ ಅವ್ರು ಏನೋ ನನಗೆ ಥ್ರೆಟನ್ ಮಾಡೋಕ್ಕೆ ಟ್ರೈ ಮಾಡಿದರು. ಪ್ಲೀಸ್ ನನಗೆ ಜೀವ ಬೆದರಿಕೆನೂ ಇದೆ ಆ್ಯಂಡ್ ಈವನ್ ಇವರೆಲ್ಲ ಫೋರ್ಸ್ ಮಾಡ್ತಾಯಿದ್ದಾರೆ, ನನಗೆ ನ್ಯಾಯ ಕೊಡಿಸಿ.